ಒಬ್ಬ ಮಹಾನ್ ದಾರ್ಶನಿಕನ ಖಾಸಗಿ ಡೈರಿಯೊಳಗೆ ಇಣುಕಿ ನೋಡೋ ಅವಕಾಶ ಸಿಕ್ಕಿದ್ರೆ ಹೇಗಿರುತ್ತೆ ಅಲ್ವಾ? ಬನ್ನಿ, ಇವತ್ತು ನಾವು ಜಿಡ್ಡು ಕೃಷ್ಣಮೂರ್ತಿಯವರ ನೋಟ್ಬುಕ್ ಒಳಗೊಂದು ಪ್ರಯಾಣ ಮಾಡೋಣ. ಇದು ನೋಡಿ ಅವರ ಬೋಧನೆಗಳ ಸಂಗ್ರಹ ಅಲ್ಲ, ಬದಲಿಗೆ ಇದು ಅವರ ಅತ್ಯಂತ ಆಳವಾದ ವೈಯಕ್ತಿಕ ಅನುಭವಗಳ ಒಂದು ಕಚ್ಚಾ, ಫಿಲ್ಟರ್ ಮಾಡದೇ ಇರೋ ದಾಖಲೆ. ಈ ಮಾತನ್ನೊಮ್ಮೆ ಗಮನಿಸಿ. ಕೃಷ್ಣಮೂರ್ತಿಯವರು ತಮ್ಮ ದಿನಚರಿಯಲ್ಲಿ ಈ ಅನುಭವದ ಬಗ್ಗೆ ಪದೇ ಪದೇ ಬರೀತಾರೆ. ಮಧ್ಯರಾತ್ರಿ ನೋವಿನಿಂದ ಕಿರುಚುತ್ತಾ ಏಳೋದ್ರ ಬಗ್ಗೆ. ಇದೊಂದು ತುಂಬಾನೇ ನಿಗೂಢವಾದ ಅನುಭವ. ಅವರಿದನ್ನ ಸರಳವಾಗಿ ಪ್ರಕ್ರಿಯೆ ಅಂತಷ್ಟೇ ಕರೆಯುತ್ತಿದ್ರು. ಹಾಗಾದ್ರೆ ಏನಿದು ನಿಗೂಢ ಪ್ರಕ್ರಿಯೆ? ಸರಿ, ಮೊದಲಿಗೆ ಈ ಪ್ರಕ್ರಿಯೆಯ ಹಿಂದಿನ ರಹಸ್ಯ ಏನು ಅಂತ ನೋಡೋಣ. ಯಾಕಂದ್ರೆ ಇದು ಅವರ ತತ್ವಜ್ಞಾನದ ಕೇಂದ್ರ ಬಿಂದುವಾಗಿತ್ತು. ಹಾಗಾಗಿ ಇದನ್ನ ಅರ್ಥ ಮಾಡ್ಕೊಳ್ಳೋದು ಬಹಳನೇ ಮುಖ್ಯ. ಇಲ್ಲಿ ಅಚ್ಚರಿಯ ವಿಷಯ ಏನಂದ್ರೆ, ಈ ಪ್ರಕ್ರಿಯೆ ಅನ್ನೋದು ಸಂಪೂರ್ಣವಾಗಿ ದೈಹಿಕವಾದದ್ದು. ಅಂದ್ರೆ ತಲೆ ಮತ್ತೆ ಬೆನ್ನುಮೂಳೆಯಲ್ಲಿ ಭಯಂಕರವಾದ ನೋವು. ಆದರೆ ಇದ್ಯಾವುದೋ ಡ್ರಗ್ಸ್ ತಗೊಂಡಿದ್ರಿಂದ ಅಥವಾ ಉಪವಾಸ, ಕಠಿಣ ತಪಸ್ಸು ಮಾಡಿದ್ರಿಂದ ಬಂದಿದ್ದಲ್ಲ. ಬದಲಿಗೆ ಇದೇ ಅವರ ಅದ್ಭುತ ಒಳನೋಟಗಳಿಗೆ ಮೂಲ ಕಾರಣವಾಗಿತ್ತು. ಅಂದ್ರೆ ಇದು ಕೇವಲ ಒಂದು ಅನುಭವ ಆಗಿರಲಿಲ್ಲ, ಅವರ ಪ್ರಜ್ಞೆಯನ್ನೇ ಬದಲಾಯಿಸುತ್ತಿದ್ದ ಒಂದು ದೊಡ್ಡ ಶಕ್ತಿಯಾಗಿತ್ತು ಅಂತನೇ ಹೇಳ್ಬೋದು. ನಿಜಕ್ಕೂ ಆಸಕ್ತಿಕರವಾದ ವಿಷಯ ಅಂದ್ರೆ, ಅವರು ಈ ತೀವ್ರವಾದ ನೋವನ್ನ ಯಾವುದೇ ಪೇನ್ ಕಿಲ್ಲರ್ಸ್ ಇಲ್ಲದೆ ಸಹಿಸ್ಕೊಂಡ್ರು. ಯಾಕೆ ಗೊತ್ತಾ? ಯಾಕಂದ್ರೆ ಅವರು ದೇಹವನ್ನ ತಮ್ಮ ಅಹಂನಿಂದ ಬೇರ್ಪಡಿಸಿ ನೋಡ್ತಾ ಇದ್ರು. ಒಬ್ಬ ಅಶ್ವದಳದ ಅಧಿಕಾರಿ ತನ್ನ ಕುದುರೆಯನ್ನ ಹೇಗೆ ಕಾಳಜಿಯಿಂದ ನೋಡ್ಕೊಳ್ತಾನೋ ಹಾಗೆ ದೇಹವನ್ನ ಆರೈಕೆ ಮಾಡಬೇಕಾದ ಒಂದು ಸಾಧನವಾಗಿ ಮಾತ್ರ ಅವರು ಪರಿಗಣಿಸಿದ್ರು. ಹಾಗಾದ್ರೆ ಈ ದೈಹಿಕ ನೋವಿಗೂ ಅವರ ತಾತ್ವಿಕ ಚಿಂತನೆಗೂ ಏನ್ ಸಂಬಂಧ? ಅದನ್ನ ಅರ್ಥ ಮಾಡ್ಕೊಳ್ಳೋಕೆ ಕೃಷ್ಣಮೂರ್ತಿಯವರು ಮಾಡಿದ ಒಂದು ಮೂಲಭೂತವಾದ ವ್ಯತ್ಯಾಸವನ್ನ ನಾವು ನೋಡಬೇಕು. ಅದು ಮಿದುಳು ಮತ್ತು ಮನಸ್ಸಿನ ನಡುವಿನ ವ್ಯತ್ಯಾಸ. ಕೃಷ್ಣಮೂರ್ತಿಯವರ ಇಡೀ ತತ್ವಜ್ಞಾನ ನಿಂತಿರೋದೇ ಈ ಒಂದು ವ್ಯತ್ಯಾಸದ ಮೇಲೆ. ಇದನ್ನ ಹೀಗರ್ಥ ಮಾಡ್ಕೊಳ್ಳೋಣ. ಒಂದು ಕಂಪ್ಯೂಟರ್ ತರಹ. ಮಿದುಳು ಅಂದ್ರೆ ಕಂಪ್ಯೂಟರ್ನ ಹಾರ್ಡ್ ಡ್ರೈವ್ ಇದ್ದ ಹಾಗೆ. ಅದು ಏನ್ ಮಾಡುತ್ತೆ? ನಮ್ಮ ನೆನಪುಗಳು, ಅನುಭವಗಳು, ಅಂದ್ರೆ ಭೂತಕಾಲದ ಡೇಟಾವನ್ನಷ್ಟೇ ಸ್ಟೋರ್ ಮಾಡ್ಕೊಳ್ಳುತ್ತೆ. ಸೊ ಅದು ಲಿಮಿಟೆಡ್. ಆದರೆ ಮನಸ್ಸಿದೆಯಲ್ಲ, ಅದು ಇಂಟರ್ನೆಟ್ ಇದ್ದ ಹಾಗೆ ಅಪರಿಮಿತ, ಕಾಲಾತೀತ ಮತ್ತು ಸಂಪೂರ್ಣವಾಗಿ ಖಾಲಿ. ಎಲ್ಲ ಹೊಸ ಸೃಷ್ಟಿ ಮತ್ತೆ ಪ್ರೀತಿಯ ನಿಜವಾದ ಮೂಲವೇ ಈ ಮನಸ್ಸು ಅಂತ ಅವ್ರು ಹೇಳ್ತಾರೆ. ಹಾಗಾದ್ರೆ ಇದರ ಗುರಿ ಏನು? ಈ ಮಾತು ಅದನ್ನ ಅದ್ಭುತವಾಗಿ ಹೇಳುತ್ತೆ. ನಮ್ಮ ಮಿದುಳಿದೆಯಲ್ಲ, ಅದು ಭೂತಕಾಲದ ಅನುಭವಗಳನ್ನ ಮತ್ತೆ ಮತ್ತೆ ರೀಪ್ಲೇ ಮಾಡ್ತಾ ಇರುತ್ತೆ. ಅದನ್ನ ಶಾಂತಗೊಳಿಸಿದಾಗ ಮಾತ್ರ ಸಂಪೂರ್ಣವಾಗಿ ಹೊಸದೊಂದು ಹುಟ್ಟುಕೊಳ್ಳಕ್ಕೆ ಜಾಗ ಸಿಗೋದು. ಆದ್ರೆ ಈ ಸ್ವಾತಂತ್ರ್ಯವನ್ನ ಸಾಧಿಸೋದು ಹೇಗೆ? ಕೃಷ್ಣಮೂರ್ತಿಯವರ ಉತ್ತರ ಕೇಳಿದ್ರೆ ಬಹುಶಃ ಆಶ್ಚರ್ಯ ಆಗ್ಬೋದು. ಅದು ನಿರ್ಮಾಣದಿಂದಲ್ಲ, ಬದಲಿಗೆ ವಿನಾಶದಿಂದ ಸಾಧ್ಯ ಅಂತಾರೆ. ಈ ಆಲೋಚನೆ ಸ್ವಲ್ಪ ಪ್ರಚೋದನಾಕಾರಿಯಾಗಿ ಕಾಣಿಸ್ಬೋದು ಅಲ್ವಾ? ಆದರೆ ಇಲ್ಲಿ ಹೇಳ್ತಾ ಇರೋ ವಿನಾಶ ಭೌತಿಕ ವಸ್ತುಗಳದಲ್ಲ, ಬದಲಿಗೆ ನಮ್ಮೊಳಗಿನ ಮಾನಸಿಕವಾದ ಸಂಗತಿಗಳದ್ದು. ಹಾಗಾದ್ರೆ ನಮ್ಮೊಳಗೆ ಏನನ್ನ ನಾಶ ಮಾಡಬೇಕೋ?
ಕೃಷ್ಣಮೂರ್ತಿಯವರ ಪ್ರಕಾರ ಅಕ್ಷರಶಃ ಎಲ್ಲವನ್ನು, ನಮ್ಮನ್ನ ನಾವು ರಕ್ಷಿಸ್ಕೊಳ್ಳೋಕೆ ಕಟ್ಕೊಂಡಿರೋ ಮಾನಸಿಕ ಗೋಡೆಗಳು, ನಮ್ಮ ದೇವರುಗಳು, ನಮ್ಮ ನಂಬಿಕೆಗಳು, ನಮ್ಮ ಜ್ಞಾನದ ಮೇಲಿರೋ ಅಹಂಕಾರ, ಸುರಕ್ಷತೆಗಾಗಿರೋ ಹಂಬಲ, ಅಂದ್ರೆ ನಾವು ಆಶ್ರಯಿಸುವ ಪ್ರತಿಯೊಂದು ಮಾನಸಿಕ ಆಸರೆಯನ್ನು ಸಂಪೂರ್ಣವಾಗಿ ಕೆಡಹಾಕ್ಬೇಕು. ಇದೇ ಇಲ್ಲಿರೋ ನಿರ್ಣಾಯಕ ಅಂಶ. ನೋಡಿ, ವಿನಾಶ ಅನ್ನೋ ನಕಾರಾತ್ಮಕ ಕ್ರಿಯೆಯಲ್ಲೇ ಸೃಷ್ಟಿ ಮತ್ತು ಸ್ವಾತಂತ್ರ್ಯ ಅನ್ನೋ ಅದ್ಭುತವಾದ ಸಕಾರಾತ್ಮಕ ಫಲಿತಾಂಶ ಅಡಗಿದೆ. ಹಳೇದನ್ನ ನಾಶ ಮಾಡದೆ ವಸ್ತು ಹುಟ್ಟೋಕ್ ಸಾಧ್ಯನೇ ಇಲ್ಲ. ಈ ಎಲ್ಲ ಮಾನಸಿಕ ಗೋಡೆಗಳನ್ನ ಕೆಡವಿದ ಮೇಲೆ ಆಮೇಲೆ ಉಳಿಯೋದೇನು? ಆ ಸಂಪೂರ್ಣ ಶುದ್ಧ ಅರಿವಿನ ಸ್ಥಿತಿ ಹೇಗಿರುತ್ತೆ ಅಂತ ಈಗ ನೋಡೋಣ. ಈ ಪ್ರಶ್ನೆಯನ್ನ ಕೇಳಿಕೊಳ್ಳೋ ಮೂಲಕ ಗ್ರಹಿಕೆಯ ಸ್ವರೂಪದ ಕಡೆಗೆ ನಮ್ಮ ಗಮನವನ್ನ ತಿರುಗಿಸೋಣ. ನಮ್ಮ ಮಿದುಳನ್ನ ಸಂಪೂರ್ಣವಾಗಿ ನಿಶ್ಶಬ್ದಗೊಳಿಸೋದು ಸಾಧ್ಯನಾ? ಕೃಷ್ಣಮೂರ್ತಿಯವರು ತಮ್ಮ ದಿನಚರಿಯಲ್ಲಿ ಇಂಥ ಕ್ಷಣಗಳನ್ನ ವಿವರಿಸ್ತಾರೆ. ಅವರು ಇದನ್ನ ವೀಕ್ಷಕನಿಲ್ಲದ ವೀಕ್ಷಣೆ ಅಂತ ಕರೀತಾರೆ. ಅಂದ್ರೆ ಒಂದು ದೃಶ್ಯವನ್ನ ನೋಡುವಾಗ ನಾನ್ ನೋಡ್ತಾ ಇದ್ದೀನಿ ಅನ್ನೋ ಭಾವನೆಯೇ ಇಲ್ದಿರೋದು, ಕೇವಲ ನೋಟ ಮಾತ್ರ ಇರುತ್ತೆ. ಇದೊಂದು ರೀತಿ ಕ್ಯಾಮ್ರಾ ರೆಕಾರ್ಡ್ ಮಾಡಿದ ಹಾಗೆ. ಕ್ಯಾಮ್ರಾಗೆ ನಾನು ಅನ್ನೋ ಅಹಂ ಇರೋದಿಲ್ಲ, ಅದು ಕೇವಲ ಚಿತ್ರವನ್ನ ಸೆರೆ ಹಿಡಿಯುತ್ತೆ. ಹಾಗೆಯೇ ವಾಸ್ತವವನ್ನ ಸ್ವ ಅನ್ನೋ ಫಿಲ್ಟರ್ ಇಲ್ದೆ ನೇರವಾಗಿ ಅನುಭವಿಸೋದು. ಹಾಗಾಗಿ ಇಲ್ಲಿ ನೋಡುವುದು ಅಂದ್ರೆ ಕೇವಲ ಕಣ್ಣಿಂದ ನೋಡೋದಲ್ಲ, ಇದು ಯೋಚಿಸುವ ಪ್ರಕ್ರಿಯೆಯೂ ಅಲ್ಲ. ನಮ್ಮ ಮಿದುಳು ವಿಶ್ಲೇಷಣೆ ಮಾಡೋಕ್ಕೂ ಮೊದಲು ಕಾಲದೇಶವನ್ನ ಮೀರಿ ಒಂದೇ ಒಂದು ಕ್ಷಣದಲ್ಲಿ ಎಲ್ಲವನ್ನೂ ಸಂಪೂರ್ಣವಾಗಿ ಗ್ರಹಿಸೋದು.
ಓಕೆ, ಈಗ ನಾವಿಲ್ಲಿಯವರೆಗೆ ನೋಡಿದ ಎಲ್ಲ ತುಣುಕುಗಳನ್ನ ಒಟ್ಟಿಗೆ ಸೇರಿಸೋ ಸಮಯ. ವಿನಾಶ, ಮನಸ್ಸಿನ ಶೂನ್ಯತೆ ಮತ್ತು ವೀಕ್ಷಕನಿಲ್ಲದ ವೀಕ್ಷಣೆ ಇವೆಲ್ಲವೂ ಸೇರಿ ಯಾವ ಅಂತಿಮ ಸತ್ಯವನ್ನ ಅನಾವರಣಗೊಳಿಸುತ್ತವೆ?
ಇಲ್ಲಿಗೆ ನಾವು ಕೃಷ್ಣಮೂರ್ತಿಯವರ ಅಂತಿಮ ಒಳನೋಟಕ್ಕೆ ಬಂದು ತಲುಪ್ತೇವೆ. ಅದು ಈ ಮೂರು ಶಕ್ತಿಶಾಲಿ ಹೇಳಿಕೆಗಳಲ್ಲಿ ಅಡಗಿದೆ. ಮೊದಲನೇದು, ಪ್ರೀತಿಯೇ ವಿನಾಶ. ಇದು ಕೇಳೋಕೆ ಆಘಾತಕಾರಿ ಅನ್ಸ್ಬೋದು. ಆದ್ರೆ ಅವರ ಪ್ರಕಾರ ನಿಜವಾದ ಪ್ರೀತಿ ನಮ್ಮ ಅಹಂಕಾರವನ್ನ, ನಮ್ಮ ಗಡಿಗಳನ್ನ, ನಮ್ಮನ್ನು ನಾವು ಯಾರೆಂದು ತಿಳಿದುಕೊಂಡಿರುವ ಕಲ್ಪನೆಯನ್ನೇ ನಾಶ ಮಾಡುತ್ತೆ.
ಎರಡನೇದು, ಪ್ರೀತಿ ಮತ್ತು ಸಾವು ಯಾವಾಗ್ಲೂ ಜೊತೆ ಜೊತೆಯಾಗೇ ಇರ್ತವೆ. ಇಲ್ಲಿ ಸಾವು ಅಂದ್ರೆ ದೈಹಿಕ ಸಾವಲ್ಲ, ಪ್ರತಿ ಕ್ಷಣ ನಮ್ಮ ಹಳೆಯ ನಾನುಗೆ ಸಾಯೋದು. ಪ್ರೀತಿಯಲ್ಲಿರಲು ನಾವು ನಿರಂತರವಾಗಿ ನಮ್ಮ ಭೂತಕಾಲಕ್ಕೆ, ನಮ್ಮ ನೆನಪುಗಳಿಗೆ ಸಾಯ್ಬೇಕು.
ಮತ್ತು ಅಂತಿಮವಾಗಿ ಈ ಸಂಪೂರ್ಣ ವಿಶ್ಲೇಷಣೆಯ ಸಾರಾಂಶ, ವಿನಾಶವೇ ಸೃಷ್ಟಿ. ಹಳೆಯ ಮಾನಸಿಕ ರಚನೆಗಳನ್ನ ನಾಶಪಡಿಸಿದಾಗ ಮಾತ್ರ ಸಂಪೂರ್ಣವಾಗಿ ಹೊಸತಾದ ಸೃಜನಾತ್ಮಕವಾದದ್ದು ಹುಟ್ಟಿಕೊಳ್ಳೋಕೆ ಸಾಧ್ಯ. ಬೂದಿಯಿಂದ ಫೀನಿಕ್ಸ್ ಹಕ್ಕಿ ಎದ್ದು ಬರೋ ಹಾಗೆ. ಈ ಒಂದು ಮಾತಿದೆಯಲ್ಲ, ಇದು ಈ ಎಲ್ಲಾ ಪರಿಕಲ್ಪನೆಗಳ ಸಂಬಂಧವನ್ನ ಅದ್ಭುತವಾಗಿ ಹಿಡಿದಿಡುತ್ತೆ. ವಿನಾಶ, ಪ್ರೀತಿ, ಸಾವು ಮತ್ತು ಸೃಷ್ಟಿ ಇವೆಲ್ಲವೂ ಬೇರೆ ಬೇರೆ ಅಲ್ಲ. ಇವೆಲ್ಲವೂ ಮನಸ್ಸಿನ ಸಂಪೂರ್ಣ ಶೂನ್ಯತೆಯ ಸ್ಥಿತಿಯಿಂದ ಹುಟ್ಟುವ ಒಂದೇ ಶಕ್ತಿಯ ಬೇರೆ ಬೇರೆ ಮುಖಗಳು. ಈ ವಿಶ್ಲೇಷಣೆಯನ್ನ ಒಂದು ಪ್ರಚೋದನಾಕಾರಿ ಪ್ರಶ್ನೆಯೊಂದಿಗೆ ಮುಗಿಸೋಣ. ಇದು ನಮ್ಮೆಲ್ಲರ ಸ್ವಂತ ಜೀವನದ ಬಗ್ಗೆ ಆಳವಾಗಿ ಆಲೋಚಿಸಲು ಪ್ರೇರೇಪಿಸುತ್ತೆ. ಸೃಷ್ಟಿ ಶೂನ್ಯತೆಯಿಂದ ಹುಟ್ಟುವುದಾದರೆ ನಾವು ನಮ್ಮ ಮನಸ್ಸುಗಳನ್ನ ಪ್ರತಿದಿನ ಯಾವುದರಿಂದ ತುಂಬುತ್ತಿದ್ದೇವೆ?